Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹಬ್ಬಕ್ಕೆ ಅಂತ ಊರಿಗೆ ಬಂದಿದ್ವಿ. ಊರಿಗೆ ಬಂದು ಎಲ್ಲನೂ ಮುಗಿಸ್ಕೊಂಡು ಹಾಗೆಯೇ ಮಾವಿನಕಾಯಿ ಕಿತ್ಕೊಂಬರೋಣ ಅಂದ್ಬಿಟ್ಟು ತೋಟಕ್ಕೆ ಬಂದಿದ್ವಿ. ತೋಟದಲ್ಲಿ ಯಾರೂ ಇಲ್ಲ, ಹಂಗಾಗಿ ಒಂದೆರಡು ಮಾವಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಯಾರು ನೋಡ್ತಾರೋ ಯಾರಿಲ್ವೋ ಅಂತ ಗೊತ್ತಿಲ್ಲ. ಇಲ್ಲಿ ತೋಟದಲ್ಲಿ ಯಾರೂ ಇಲ್ಲ, ಹಂಗಾಗಿ ಮಾವಿನಕಾಯಿನ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಅವರೆಲ್ಲ ನನ್ನನ್ನು ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ನಾನು ಒಬ್ಬಳೇ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಮಾವಿನಕಾಯಿ ತುಂಬಾ ಬಿಟ್ಟಿದ್ದು, ತುಂಬ ಎಲ್ಲವೂ ಕೂಡ ಮೇಲ್ಗಡೆ ಇದ್ದಿದ್ದರಿಂದ ಮರದ ಮೇಲೆ ಹತ್ತಿ ಕಿತ್ಕೊಬೇಕಾಗಿತ್ತು. ಅವರು ಯಾರು ಮರಕ್ಕೆ ಹತ್ತಲಿಲ್ಲ, ಅದಕ್ಕೆ ನಾನೇ ಮರಕ್ಕೆ ಹತ್ತಿ ಮಾವಿನ ಹಣ್ಣನ್ನ ಕಿತ್ಕೊಂಡು ಕೊಟ್ಟೆ. ಎಷ್ಟು ಬೇಕೋ ಅವ್ರಿಗೆ ಅಷ್ಟನ್ನ ಕಿತ್ಕೊಂಡೆ, ಜಾಸ್ತಿ ಏನು ಕಿತ್ಕೊಳ್ಳಿಲ್ಲ. ಒಂದು ನಾಲ್ಕರಿಂದ ಐದು ಅಷ್ಟೇನೆ ತಿನ್ನೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ ನಾಳೆ ಇಲ್ಲ ನಾಡ್ದು ಬಂದು ಅಂತ ಅಂದ್ಬಿಟ್ಟು ಈಗ ತಿನ್ನೋಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಂಡು ಹೋಗ್ತಾ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಮಾವಿನ ಹಣ್ಣು ಅಂದರೆ.
ಫ್ರೆಂಡ್ಸ್ ಎಲ್ಲರೂ ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ನೀನು ವಿಡಿಯೋ ಮಾಡ್ಕೊಂಡು ಬಾ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಎಲ್ಲರೂ ನನ್ನ ಬಿಟ್ಟು ಹೋಗ್ತಿದ್ದಾರೆ. ನಾನಿನ್ನೂ ತುಂಬ ದೂರದಲ್ಲಿದ್ದೀನಿ, ಹಾಗಾಗಿ ವಿಡಿಯೋನ ದೂರದಿಂದನೇ ಮಾಡ್ತಾ ಇರುವಂಥದ್ದು. ನೋಡಿ ನಮ್ಮೂರು ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅಪರೂಪಕ್ಕೆ ಬರೋದ್ರಿಂದ ತುಂಬಾ ಇಷ್ಟ ಆಗುತ್ತೆ. ಹಾಗೂ ಇವತ್ತು ಇರೋದು ಬೇಡ, ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಲವಂತ ಮಾಡಿ ಇದರಿಂದ ಇದ್ಬಿಟ್ಟು ಹೋಗೋಣ. ಹಾಗೆ ಕೆಲಸಕ್ಕೂ ತ್ರೀ ಡೇಸ್ ರಜೆ ಇರೋದ್ರಿಂದ ಕೆಲ್ಸಕ್ಕೆ ತ್ರೀ ಡೇಸ್ ರಜೆ ಇರೋದ್ರಿಂದ ಇದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಇಲ್ಲೇ ಉಳ್ಕೊಂಡ್ವಿ. ಹಾಗೆಯೇ ಬೆಳಗ್ಗೆ ಎಲ್ಲ ಡ್ರೆಸ್ ಆಗಿ ಮೇಕಪ್ ಕೂಡ ಮಾಡ್ಕೊಂಡಿದ್ವಿ. ಇವಾಗ ಸಂಜೆ ಆಗ್ತಾ ಡ್ರೆಸ್ನ ಚೇಂಜ್ ಮಾಡಿ ಹಾಗೆಯೇ ಮಾವಿನ ಹಣ್ಣು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸ್ವಲ್ಪ ಮನೆಯಿಂದ ಸ್ವಲ್ಪ ದೂರನೇ ಆಗುತ್ತೆ. ನಡೆದು ನಡೆದು ಸುಸ್ತಾಗ್ತಾ ಇದೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ. ನೋಡಿ ಇದೆಲ್ಲ ಸಣ್ಣ ಸಣ್ಣ ಮಾವಿನ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮೂರು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸಿಟಿಲಿದ್ದಿದ್ದು ಬೋರಾಗಿ ಈ ಥರ ವಾತಾವರಣ ಎಲ್ಲರೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೇನೋ ತುಂಬ ಇಷ್ಟ, ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಇಲ್ಲ ಇಷ್ಟ ಇದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ಬಾಳೆ ತೋಟ ನೋಡ್ರಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ನಾನು ಈ ಸೈಡ್ ಇರೋದ್ರಿಂದ ವಿಡಿಯೋನ ಮಾಡೋದಕ್ಕೆ ಆಗ್ತಿಲ್ಲ, ಹಾಗಾಗಿ ಮಾವಿನ ಹಣ್ಣು ಕಿತ್ಕೊಬರೋಕ್ಕೆ ನಮ್ಮದು ತೋಟ, ನಮ್ಮ ಅಪ್ಪಂದೇನೂ ಅಲ್ಲ, ಬೇರೆಯವ್ರದ್ದು ತೋಟ. ಹಂಗಾಗಿ ಮಾವಿನ ಹಣ್ಣು ಕಳ್ ಕಳ್ತನ ಮಾಡೋದಕ್ಕೆ ಹೋಗಿದ್ವಿ. ಸಂಜೆ ಬೇರೆ ಆಗಿತ್ತು, ಯಾರು ಕೂಡ ತೋಟದಲ್ಲಿರಲಿಲ್ಲ. ತುಂಬಾ ಮಾವಿನ ಹಣ್ಣು ಬಿಟ್ಟಿದೆ. ಹಂಗಾಗಿ ಜಾಸ್ತಿ ಏನು ಕಿತ್ಕೊಬರಲಿಲ್ಲ, ಒಂದು ಮೂರೋ ನಾಲ್ಕು ಅಷ್ಟೇನೆ ಕಿತ್ಕೊಂಡ್ಬಂದಿರೋವಂಥದ್ದು. ಏಕೆ ಅಂತಂದರೆ ನಾವು ಇನ್ನೂ ಟೂ ಡೇಸ್ ಇರೋದ್ರಿಂದ ನಾಳೆ ಅಥವಾ ನಾಡಿದ್ದು ಕಿತ್ಕೊಂಡು ಮನೆಗೆ ತಗೊಂಡೋಗೋಣ ಅಂತ ಅಂದ್ಕೊಂಡು ಒಂದು ಇವಾಗ ಸದ್ಯ ಮಟ್ಟಕ್ಕೆ ತಿನ್ನೋದಕ್ಕೆ ಅಂತ ಒಂದು ನಾಲ್ಕು ಐದು ಅಷ್ಟೇ ಕಿತ್ಕೊಂಬಂದಿರುವಂಥದ್ದು ಫ್ರೆಂಡ್ಸ್. ಏನಪ್ಪ ಇವರು ಮಾವಿನಕಾಯಿ ಕಳ್ತನ ಮಾಡೋಕೆ ಹೋಗಿದ್ದಾರೆ ಅಂತ ಅಂದ್ಕೊಂಬೇಡಿ, ಯಾಕೆಂದರೆ ಮಾವಿನ ಆಗಿರೋದ್ರಿಂದ ಹಸುಗಳು ಪಾಪ ಕಟ್ಟಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ನಿಂತಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಅದಕ್ಕೆ ಹಾಗಾಗಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋನ ಮಾಡಿದೆ ಫ್ರೆಂಡ್ಸ್. ನೋಡಿ ಇಷ್ಟು ಚೆನ್ನಾಗಿದ್ದಾವೆ ಹಸುಗಳು ನೋಡೋದಕ್ಕೆ. ನಾವಿರೋದು ಅಂತೂ ಎಲ್ಲೋ ಅಪರೂಪ, ಹಾಗಾಗಿ ನನಗೆ ವಿಡಿಯೋನ ಮಾಡಬೇಕು ಅನಿಸ್ತು. ತುಂಬಾ ಮುದ್ದಾಗಿದ್ದವು ಹಸುಗಳು, ಹಾಗಾಗಿ ವಿಡಿಯೋ ಮಾಡಬೇಕು ಅನಿಸ್ತು, ಮಾಡಿದ್ದೀನಿ ಫ್ರೆಂಡ್ಸ್. ಈ ಅಡಿಕೆ ತೋಟ ಕೂಡ ತುಂಬಾ ಚೆನ್ನಾಗಿದೆ. ವೆದರಂತೂ ತುಂಬ ಚೆನ್ನಾಗಿದೆ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ಈ ಸೈಡು ಬಂದರೆ, ಮನೆಯೊಳಗಿಂದ ಈಚೆ ಬಂದರೆ, ಈ ಕಡೆ ಎಲ್ಲ ಬಂದರೆ ತುಂಬಾ ತಣ್ಣಗೆ ಗಾಳಿ ಬೀಸುತ್ತೆ. ನೋಡೋದಕ್ಕೂ ತುಂಬಾ ಖುಷಿಯಾಗುತ್ತೆ, ಮನ್ಸಿಗೂ ಅಷ್ಟೇ, ಏನೇ ಬೇಜಾರಿದ್ರೂ ಅಷ್ಟೇ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳೋದಕ್ಕಂತೂ ಆಗಲ್ಲ. ನೋಡಿ, ನಿಮ್ಮೂರಲ್ಲೂ ಏನಾದರೂ ಈ ಥರ ವಾತಾವರಣ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಾವಿನ ಹಣ್ಣು ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಕಳ್ತನ ಮಾಡಿಕೊಟ್ಟಿದ್ದು ತಗೊಂಡೋಗ್ತಿರೋದು ಇವರು. ನಮ್ಮ ಕಾವ್ಯ ಏನಕ್ಕೂ ಲಾಯಕ್ಕಿಲ್ಲ, ನಾ ಲಾಯಕ್.
ಮುಚ್ಕೊಂಬಾ.
ನೋಡ್ರಿ ಮುಚ್ಕೊಂಬ ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀವಿ ಅಂತ. ಕೆಲವೊಂದು ಮರದಲ್ಲಿ ಸ್ವಲ್ಪ ದಪ್ಪನೇ ಆಗಿದ್ದಾವೆ, ಇನ್ನು ಕೆಲವೊಂದು ಮರದಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಿದೆ, ಇನ್ನು ಕೆಲವೊಂದು ಮರದಲ್ಲಿ ಇನ್ನೂ ಬಿಟ್ಟೇ ಇಲ್ಲ. ಹಾಗಾಗಿ ಎಲ್ಲಿ ಬಿಟ್ಟಿದ್ದಾವೋ ಅಲ್ಲೋಗಿ ಕಿತ್ಕೊಂಬಂದಿದ್ದು. ಇಲ್ಲಿ ಈ ತೋಟದಲ್ಲಂತೂ ಅಲ್ಲ ನಾವು ಮಾವಿನ ಹಣ್ಣ ಕಿತ್ಕೊಂಡಿದ್ದು, ನಾವು ಇನ್ನು ಮುಂದೆ ಹೋಗಿ ಮಾವಿನ ಹಣ್ಣ ಕಿತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಇವರು ನನ್ನನ್ನು ಬಿಟ್ಟು ಹೋಗ್ತಾವ್ರೆ, ನಾನು ಸ್ವಲ್ಪ ಹಿಂದೆ ವಿಡಿಯೋ ಮಾಡಿಕೊಂಡು ಹೋಗ್
ಹೋಗ್ತಿದ್ದೀನಿ. ಫೈನಲಿ ಮನೆಗೆ ಬಂದ್ವಿ. ಮನೆಯಲ್ಲಿ ಬಂದು ಮಾವಿನಕಾಯಿನ ಚಚ್ಕೊಂಡು ತಿಂತಾ ಇದ್ದೀವಿ.
ಆಲ ಕಿತ್ಕೊಂಬಂದು ತಿಂದವನೇ, ಅದಕ್ಕೆ ಉಪ್ಪು ಖಾರ ಹಾಕೊಂತಾನೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, bye.